40-50 ವರ್ಷಗಳಿಂದ ರಸ್ತೆ ಚರಂಡಿ ಇಲ್ಲ. ಜನಸಾಮಾನ್ಯರ ಕೋಪ ಭುಗಿಲೆದ್ದಿದೆ. ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಬೇಸತ್ತು ಜನರು ಸ್ವಂತ ಹಣದಲ್ಲಿ ಚರಂಡಿ ನಿರ್ಮಿಸುತ್ತಿದ್ದಾರೆ. ಮತ ಬೇಡ, ಮೊದಲು ಸೌಕರ್ಯ ಕೊಟ್ಟು ಬಂದ ಮೇಲೆ ಮಾತಾಡಿ, ಮಹಿಳೆಯರ ಎಚ್ಚರಿಕೆ. ಸದಸ್ಯರು ನಮ್ಮ ಪಾಲಿಗೆ ಸತ್ತು ಹೋದಂತಿದ್ದಾರೆ, ಸಾರ್ವಜನಿಕರ ಕಿಡಿಕಾರಿಕೆ. ಹಾವು ಕುಡಿಗಳು, ದುರ್ವಾಸನೆ, ಕೆಸರು, ಅಸಹನೀಯ ವಾಸ್ತವದಲ್ಲಿ ಬದುಕುತ್ತಿರುವ ಜನರು. ಹಲವಾರು ಬಾರಿ ಮನವಿ, ಆದರೆ ಪಂಚಾಯತ್ ಮತ್ತು ಅಧಿಕಾರಿಗಳಿಂದ ಜೀರೋ ಪ್ರತಿಕ್ರಿಯೆ. ಅಫಜಲ್ಪುರ ಶಾಸಕರಿಗೂ ಗ್ರಾಮಸ್ಥರ ತುರ್ತು ಮನವಿ. ವಾರ್ಡ್ ನಂಬರ್ 4 ನೋಡಿ ಬದುಕು ಉಳಿಸಿ. ಚುನಾವಣೆ ಸಮೀಪ, ಸಾರ್ವಜನಿಕರ ಅಸಹನೆ ವಿಸ್ಫೋಟದ ಅಂಚಿನಲ್ಲಿ. ವೈಫಲ್ಯವೇ ವಿಕಾಸವೇ? ದೇವಲ ಗಾಣಗಾಪುರದಲ್ಲಿ ಬಿರುಗಾಳಿ ರಾಜಕೀಯಕ್ಕೆ ವೇದಿಕೆ ಸಿದ್ಧ.
ಮತ್ತು ಸುಮಾರು ಹಲವಾರು ವರ್ಷಗಳಿಂದ ಯಾವುದೇ ಕಾರಣಕ್ಕ ಈ 4 ಮತ್ತು 5 ವಾರ್ಡ್ಗಳು ಎರಡು ಮಿಕ್ಸ್ ಇದ್ದ ಕಾರಣಕ್ಕಾಗಿ ಯಾರು ಮೆಂಬರ್ಗಳು ತಮ್ಮ ಮೈ ಮ್ಯಾಗ ತೋಲಾರ್ದೆ ಇಲ್ಲಿ ಒಟ್ಟ ಕೆಲಸ ಮಾಡಂಗಿಲ್ಲ ಆಗ್ಯಾರ. ಅದಕ್ಕೋಸ್ಕರ ನಾವೆಲ್ಲರೂ ಓಣನವ್ರು ಸೇರ್ಕೇಸಿಂದ ಮನುಷ್ಯಾಗ ತಲಾ ಎಷ್ಟೆಷ್ಟು ದುಡ್ಡು ಬರ್ತದೆ ಅಂತ ಹೇಳಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ನಾವೇ ಗಟರ್ ಸಿಸ್ಟಮ್ ಪೈಪ್ಗಳು ಹಾಕೊಂಡು ಕೇಸಿಂದಿದ್ರ ಮಾಡ್ಲಕ್ಕ ಇದು ಮಾಡಿದೆವು. ಈ ಮೆಂಬರ್ಗಳಿಗೆ ಎಷ್ಟು ಹೇಳಿದ್ರು ಏನೂ ಇಲ್ಲ. ಅವ್ರು ನಮ್ಮ ಪಾಲಿಗೆ ಇದ್ದು ಸತ್ತಂಗ ಅವರು. ಯಾವ ಮೆಂಬರ್ಗಳು ಇದ್ರು ಏನೂ ಇಲ್ಲ. 4 ವಾರ್ಡ್ ಮತ್ತು 5 ವಾರ್ಡ್ ಮೆಂಬರ್ಗಳು, ಇಬ್ರಿಬ್ರು ವಾರ್ಡ್ ಮೆಂಬರ್ಗಳು ಇದ್ರು ಯಾರು ಏನೂ ಮಾಡಿಲ್ಲ. ಕೇಳಕ್ ಹೋದ್ರೆ ಏನ್ರ ಒಂದು ಸ್ವಭಾವ ಹೇಳ್ತಾರ. ಹಿಂಗಾಗಿ ಕಿಸಿನ್ ನಮ್ಗೆಲ್ಲ ಭಾಳ ತ್ರಾಸ ಆಗ್ಯದ. ಅದಕ್ಕೆ ನಾವೆಲ್ಲರೂ ಕೂಡಿ ಕಿಸಿನ್ ಇದು ಮಾಡ್ಲಕತ್ತೀವಿ. ಈ ಸಲ ವೋಟಿಂಗ್ ಸನಿ ಬಂದದ, ಬಂದ್ರಪ್ಪ ಅಂತಂದ್ರೆ ನಾವೆಲ್ಲರೂ ಕೂಡಿ ಕಿಸಿಂದಿದ್ರೆ ಬಹಿಷ್ಕಾರ ಹಾಕ್ತೀವಿ ನಾವು ಚುನಾವಣಾ ಆಯೋಗಕ್ಕ. ಮತ್ತ ಈ ಇದೆಲ್ಲ ಮಾಡಿದ್ದಕ್ಕ ಯಾರು ಬಂದ್ ಕಿಸಿಂದಿದ್ರೆ ನೀವು ಯಾಕೆ ಮಾಡ್ಲಕತ್ತೀರಪ್ಪ, ನಾವು ಮಾಡ್ತಿದ್ದೇವಲ್ಲ ಅಂತ ಹೇಳಿ ಕಿಸಿಂದ ಯಾರು ಹೇಳಕ್ ತಯಾರಿಲ್ಲ. ನಮ್ಮ ಕಡೆ ಹಣಿಕ್ನು ಹಾಕ್ಲಿಕ್ ತಯಾರಿಲ್ಲ ಅವರು. ಹಿಂಗಾಗಿ ಕಿಸಿಂದ ನಮ್ಮ ಮೆಂಬರ್ಗಳ ಮ್ಯಾಗ ಯಾವ್ರ ಮ್ಯಾಗ ಭರೋಸೆ ಇಲ್ಲ. ಭರೋಸೆ ಇರ್ಲಾರ ಬಿಟ್ಟಿಗೆ ನಾವು ಈ ಕೆಲಸ ನಾವು ಮಾಡ್ಕೊಂಡಿದ್ದೆವು.
ನಮ್ಮ ಹೆಸರು ರೀ?
ನಮ್ಮ ಹೆಸರು ಸೋಮನಾಥ್ ಅಂತ ಹೇಳಿ, ಸೋಮನಾಥ್ ದತ್ತಪ್ಪ ಗತ್ತರ್ಗಿ, ದೇವಲ್ ಗಣಗ.
ಓಟ್ ಬೇಡ, ಸೌಕರ್ಯ ಕೊಟ್ಟು ಬನ್ನಿ. ಸ್ವಂತ ಹಣದಲ್ಲಿ ಚರಂಡಿ ನಿರ್ಮಿಸಿಕೊಳ್ಳಲು ಬಾಧ್ಯರಾದ ನಾಗರಿಕರು. 40 ವರ್ಷಗಳಿಂದ ಅಭಿವೃದ್ಧಿಯ ಕನಸು ವಾಸ್ತವದಲ್ಲಿ ಕತ್ತಲೆ. ಪಂಚಾಯತ್ ಮೌನ, ಜನರ ಕೋಪ ಮಿತಿಮೀರಿದೆ. ಜಿಲ್ಲಾ ಆಡಳಿತಕ್ಕೂ ಪಂಚಾಯತ್ಗೂ ಜನಪ್ರತಿನಿಧಿಗಳಿಗೂ ಇದು ದೊಡ್ಡ ಲಜ್ಜೆ ಸುದ್ದಿ. ಅಫಜಲ್ಪುರ ತಾಲೂಕಿನ ದೇವಲ ಗಾಣಗಾಪುರದಲ್ಲಿ ರಸ್ತೆ ಚರಂಡಿಗಾಗಿ 4 ದಶಕಗಳಿಂದ ಕಾಯುತ್ತಿದ್ದ ಜನರು ಈಗ ಸ್ವಂತ ಹಣದಲ್ಲಿ ಚರಂಡಿ ನಿರ್ಮಿಸಿಕೊಳ್ಳುವಂತಹ ಸ್ಥಿತಿಗೆ ತಲುಪಿದ್ದಾರೆ. ಮತ ನೀಡಿದವರು ಬೆಂಬಲ ಕಳೆದುಕೊಂಡಿದ್ದಾರೆ. ಅಧಿಕಾರಿಗಳು ಮೌನವಾಗಿದ್ದಾರೆ. ದೇವಲ ಗಾಣಗಾಪುರ ವಾರ್ಡ್ ನಂಬರ್ 4, 40 ವರ್ಷಗಳಿಂದ ಸೌಕರ್ಯ ಕೇಳುತ್ತಿದ್ದ ಜನರು ಕೊನೆಗೆ ಸ್ವಂತ ಹಣ ಖರ್ಚು ಮಾಡಿ ಚರಂಡಿ ನಿರ್ಮಿಸುತ್ತಿದ್ದಾರೆ. ಜನಪ್ರತಿನಿಧಿಗಳ ಬಗ್ಗೆ ಕಿಡಿಕಾರಿಕೆ, ಮಹಿಳೆಯರ ಕಣ್ಣೀರಿನ ಎಚ್ಚರಿಕೆ. ಮತ ಬೇಡ, ಮೊದಲು ಸೌಕರ್ಯ ಕೊಟ್ಟು ಬನ್ನಿ ಘೋಷಣೆ. ಈ ಬಾರಿ ಬಿರುಕು ರಾಜಕೀಯಕ್ಕೆ ದೊಡ್ಡ ಹೊಡೆತವಾಗಿದೆ ಎಂಬುದನ್ನು ಕಾದು ನೋಡಬೇಕಿದೆ.
ನನ್ನ ಹೆಸರು ಮೀನಾಕ್ಷಿ ಮಲ್ಲೇಶ್ ನಿಂಬರ್ಗಿ. ನಾವು ಚಾರ್ವಾಡದ ನಿವಾಸಿಗಳು, ದೇವಲ ಗಣಗಾಪುರ್. ನಂಬಲ್ಲಿ ಇದುವರೆಗೂ ರೋಡ್ ಇಲ್ಲ, ಒಂದು ಗಟ್ಟರ್ ಇಲ್ಲ, ಏನೂನು ಇಲ್ಲ. ಯಾವುದೇ ತರಹದ ಗ್ರಾಮ ಪಂಚಾಯತಿಯಿಂದ ಸ್ಪೆಷಾಲಿಟೀಸ್ಗಳೇ ಇಲ್ಲ. ನಾವು ಹುಟ್ಟದಾಗ ಹಿಡಿದು ದೊಡ್ಡವರಾಗಿವಿ, ನಮ್ಮ ಅವ್ವರ್ ಬಂದೇ ಎಷ್ಟೋ ವರ್ಷ ಆಯ್ತು. ನಮ್ಮ ಅಜ್ಜಿದರ್ ಕಾಲದಿಂದ ಇಲ್ಲಿ ಯಾವುದೇ ತರದ ಒಂದು ಸ್ಪೆಷಾಲಿಟೀಸ್ ಯಾರು ಕೂಡ ಮಾಡಿಲ್ಲ. ಅನೇಕರ ಅಧ್ಯಕ್ಷರಾಗಿ ಹೋದ್ರು, ಅನೇಕ ಮೆಂಬರ್ಗಳಾದ್ರು, ಎಲ್ಲರೂ ಆದ್ರು ಖರೆ ಇಲ್ಲಿ ಏನು ಯಾವುದೇ ತರ ಸ್ಪೆಷಾಲಿಟೀಸ್ಗಳು ಅವ್ರೇನ್ ಮಾಡಿಲ್ಲ. ಈಗ ಈ ಓಣಿದಾಗ ಸಣ್ಣ ದೊಡ್ಡ ಚುಕ್ಕಳವ, ಇದು ದಿನ ಸ್ಕೂಲಿಗೆ ಹೋತಾರ, 10-15 ಚುಕ್ಕಳವ. ಮಳೆಗಾಲ ಬಂದ್ರ ಮೊಳಕಾಲ್ ತನ ಕಾಲ್ ಇಳಿತಾವ, ಅಂದ್ರು ಅವ್ರ ಹಂಗೆ ಹೋತಾರ. ಡ್ರೆಸ್ ಹೊಲಸ್ ಆತಾವ, ಬೀಳ್ತಾವ, ಏಳ್ತಾವ, ಹಂಗೆ ಜೀವ ತಿನ್ಕೋತ ಅಳ್ಕೋತ ಹೋತಾವ. ಅಂದ್ರು ಇಲ್ಲಿ ಯಾರು ಬಂದ್ ರೋಡ ನಿಂಬಲ್ ರೋಡ್ ಅದ ಏನಂತ ಕೇಳಿಲ್ಲ, ನಿಂಬಲ್ ಗಟ್ರ ಅದ ಏನಂತ ಕೇಳಿಲ್ಲ, ಯಾರು ಬಿ ಏನೂನು ಮಾಡಿಲ್ಲ. ಅದ್ರ ಸಂಬಂಧ ಏನ್ ಮಾಡತ್ತಾರ, ಇದು ಹೈರಾಣ ಹಿಂಗೆ ಹಿಂಗೆ ಹಾಕೋತ್ ಹೋದ್ರ ಯಾರೂನು ಮಾಡಲ್ಲ, ಏನು ಇದು ಇನ್ ಮುಂದ್ ಯಾರೂನು ಮಾಡಲ್ಲ ಅಂತ ಹೇಳಿ ಇಲ್ಲಿದವರೇ ನಿವಾಸಿಗಳು ಅವ್ರವ್ರ ಮನೆಯವ್ರು ಕೂಡಿ ಎಸ್ ಎಟ್ಟಿಟ್ ಬರ್ತದ ರೊಕ್ಕ ಅಟ್ಟಿಟ್ ಹಾಕಿ ಅವ್ರದವ್ರೆ ಪೈಪ್ಗಳು ಹಾಕೊಂಡ್ ಸ್ವಂತ ವೈಯಕ್ತಿಕವಾಗಿ ಅವ್ರದವ್ರೆ ಮಾಡತ್ತಾರ. ಎಷ್ಟೆಷ್ಟು ದುಡ್ಡು ಬರ್ತದ ಅವ್ರವ್ರಿಗೆ ಅಟ್ಟಿಟ್ಟು ತಮ್ ತಮ್ ಕೈಲೆ ಹಾಕಿ ಹೊಸ ಮಂದಿ ಒಟ್ಟುಗೂಡಿ ಓಣೆ ನಿವಾಸಿಗಳೆಲ್ಲ ಒಟ್ಟುಗೂಡಿ ಮಾಡಕತ್ತಾರ, ಗಟ್ರ ಪೈಪ್ ಹಾಕ್ಸಕತ್ತಾರ. ಅಷ್ಟೇ.
ಪಂಚಾಯತ್ ತಾವೇನು ಹೇಳ್ರಿ, ಮನವಿ ಮಾಡಿಲ್ಲ PDO ಅವರಿಗೆ, ಅಧ್ಯಕ್ಷರಿಗೆ?
ಮಾಡ್ಯಾರಿ, ಅರ್ಜಿ ಕೊಟ್ಟಾರ್ರಿ.
ಎಲ್ಲ ಮನೆ
ಎಲ್ಲಾ ಓಣ ನಿವಾಸಿಗಳು ಎಲ್ಲಾರು ಹೋಗಿ ಅರ್ಜಿ ಕೊಟ್ಟಾರ, ಸಹಿ ಮಾಡ್ಕೊಟ್ಟು ಬಂದಾರ.
ಮನಾರ್ ಮೂರ್ನಾಲ್ಕು ಸಾರಿ ಹೋಗಿದೇವ್ರಿ.
ಆದ್ರ ಏನು ಯೂಸ್ ಇಲ್ಲ.
ಮತ್ತೀಗ ಮತ್ತೊಮ್ಮೆ ಪಂಚಾಯತ್ ಎಲೆಕ್ಷನ್ ಬರ್ಲಿಕತ್ತಾರಿ, ಅವಾಗ ಬಂದ್ರ ತಾವ್ ಏನ್ ಮಾಡ್ತೀರಿ? ವೋಟ್ ಕೇಳಕ್ ಬಂದ್ರ ಈಗ ಮತ್ತ ಎಲೆಕ್ಷನ್
ನಾವು ಓಟ್ ಹಾಕಲ್ಲ ಅಂತೀವ್ರಿ. ನಾವು ಅವ್ರ ಓಟ್ ಕೇಳಕ್ ಅವ್ರ ಬಲ್ಲಿ ಇದನ್ನೇ ಇಲ್ರಿ ಈಗ.
ಹೋಗ್ತೀವ್ರಿ. ನಮಗ್ ಮೆಂಬರ್ಗಳು ಬಿ ಯಾರು ಮಾಡಿಲ್ಲ, ಚೇರ್ಮನ್ಗಳು ಬಿ ಯಾರು ಏನು ಮಾಡಿಲ್ರಿ. ಒಳ್ಳೆ ಈಗ ನಾವು ಬಂದ್ 40-50 ವರ್ಷ ಆಲಕ್ ಬತ್ತು. ನಮ್ಮ ಅತ್ತಿದೇವ್ರ ಮುದ್ಕ್ಯಾರ ಆದ್ಗ್ಯಾರ, ನಾವು ಮುದ್ಕ್ಯಾರ ಆಲಕತ್ತೀವಿ. ನಮ್ಮ ಓಣಿಗ್ ಬಂದ್ ಏನು ಯಾರು ಏನು ಮಾಡಿಲ್ಲ. ನಾವ್ ಕೈಲಿ ದುಡ್ಡು ಹಾಕಿ ನಾವ್ ಮಾಡ್ಕೋಗತ್ತೀವ್ರಿ. ಇನ್ನು ಮುಂದೆ ಎಲೆಕ್ಷನ್ ಬಂದ್ರುನು ನಾವ್ ಓಟ್ ಹಾಕಲ್ಲ, ಓಟೇ ಹಾಕಲ್ರಿ ನಾವು ಯಾರ್ ಬಂದ್ರು ಬಿ.
ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಮಾದೇವಿ.